ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ.
ಚಾಮರಾಜನಗರ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ಬ್ಯಾಟರಿ ಡಿವಿಆರ್ ಕಳ್ಳತನ. ಚಾಮರಾಜನಗರ ಸತ್ಯಮಂಗಲ ರಸ್ತೆಯ ಬಳಿ ಇರುವ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ಇಂದು ಮುಂಜಾನೆ ಎರಡರಿಂದ ಮೂರರ ಸಮಯದಲ್ಲಿ ಕಳ್ಳರು ಒಳಹೊಕ್ಕಿ ಕಾಲೇಜಿಗೆ ಅಳವಡಿಸಿದ್ದ ಹತ್ತು ಬ್ಯಾಟರಿಗಳನ್ನ ಕಳಚಿಕೊಂಡು ಅಲ್ಲೇ ಇದ್ದ ಸಿಸಿ ಕ್ಯಾಮೆರಾದ ಎರಡು ಡಿವಿಆರ್ಗಳನ್ನ ಕಳಚಿಕೊಂಡು ಹೋಗಿದ್ದಾರೆ. ಈ ಘಟನೆ ಬೆಳಿಗ್ಗೆ ಕಾಲೇಜಿಗೆ ಬಂದ ಅಧ್ಯಾಪಕರು ಬಾಗಿಲು ತೆರೆದಾಗ ಪ್ರಕರಣ ಬೆಳಕಿಗೆ ಬಂದಿದೆ. ಇಂದು ಕಾಲೇಜಿನಲ್ಲಿ ದ್ವಿತೀಯ ಪಿಯುಸಿ ಪರೀಕ್ಷೆ ನಡೆಯುತ್ತಿದ್ದು, ಡಿವಿಆರ್ ಮತ್ತು ಬ್ಯಾಟರಿ ಇಲ್ಲದೆ ತೊಂದರೆಯಾಗುತ್ತಿರುವ ಹಿನ್ನೆಲೆಯಲ್ಲಿ ಕಾಲೇಜು ಆಡಳಿತ ಮಂಡಳಿ ತುರಾತುರಿಯಲ್ಲಿ ಪರ್ಯಾಯ ವ್ಯವಸ್ಥೆಗೆ ಮುಂದಾಗಿದೆ. ಪ್ರವಾಸಿ ಮಂದಿರದ ಬಳಿ ಪಟ್ಟಣ ಪೊಲೀಸ್ ಠಾಣೆ ಇದ್ದ ವೇಳೆ ಯಾವುದೇ ರೀತಿಯ ಕಳ್ಳತನ ಪ್ರಕರಣಗಳು ನಡೆಯುತ್ತಿರಲಿಲ್ಲ. ಪಟ್ಟಣ ಠಾಣೆಗಳನ್ನ ಸಂತೆಮರಹಳ್ಳಿ ರಸ್ತೆಯಲ್ಲಿ ನಿರ್ಮಿಸಿರುವ ಸ್ವಂತ ಕಟ್ಟಡಕ್ಕೆ ಸ್ಥಳಾಂತರಗೊಂಡ ಬಳಿಕ ಕಳ್ಳರು ತಮ್ಮ ಕೈಚಳಕ ತೋರಿಸುತ್ತಿದ್ದಾರೆ. ಕುವೆಂಪು ಬಡಾವಣೆ, ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಬಡಾವಣೆ, ಮುಬಾರಕ್ ಮೊಹಲ್ಲಾದಲ್ಲಿ ಕಳ್ಳತನ ಪ್ರಕರಣಗಳು ಹೆಚ್ಚಾಗ್ತಿದೆ ಅಂತ ಹೇಳಲಾಗ್ತಿದೆ. ಪಟ್ಟಣ ಪೊಲೀಸರು ರಾತ್ರಿ ವೇಳೆ ಗಸ್ತು ಹಾಕುವ ಕೆಲಸ ಚುರುಕು ಮಾಡಿದಾಗ ಮಾತ್ರ ಕಳ್ಳತನ ಪ್ರಕರಣಗಳು ನಿಲ್ಲಲಿದೆ ಎಂದು ಅಕ್ಕಪಕ್ಕದ ನಿವಾಸಿಗಳು ಹೇಳ್ತಿದ್ದಾರೆ. ಗುರುವಾರ ಬೆಳಗಿನ ಜಾವ ಸರ್ಕಾರಿ ಪದವಿ ಪೂರ್ವ ಬಾಲಕರ ಕಾಲೇಜಿನಲ್ಲಿ ನಡೆದಿರುವ ಕಳ್ಳತನ ಪ್ರಕರಣದಲ್ಲಿ ಸುಮಾರು ಒಂದೂವರೆ ಲಕ್ಷ ರು ಮೌಲ್ಯದ ಬ್ಯಾಟರಿಗಳು, ಸಿಸಿ ಕ್ಯಾಮೆರಾದ ಡಿವಿಆರ್ಗಳನ್ನ ಕಳ್ಳರು ಕದ್ದು ಹೋಗಿದ್ದಾರೆ. ಭಾರೀ ತೂಕದ ಬ್ಯಾಟರಿಗಳನ್ನ ಕದ್ದು ಹೋಗಿರುವುದು ಕಳ್ಳರ ಕೈಚಳಕವನ್ನ ತೋರಿಸಿದೆ. ಈ ಬಗ್ಗೆ ಪಟ್ಟಣ ಪೊಲೀಸರು ಕಾಲೇಜಿಗೆ ಭೇಟಿ ನೀಡಿ ಪರಿಶೀಲನೆಯನ್ನ ನಡೆಸುತ್ತಿದ್ದಾರೆ. ವರದಿ S Puttaswamy Honnur, news twenty six Kannada, Chamarajanagar.
ಅವ್ರಿಗೆ ಮಾಹಿತಿ ಸಿಗೋದು ಹೇಗೆ ಅಂದ್ರೆ ಇಲ್ಲಿಂದ.
ಮಧು ಇದನ್ನೇ ಮುಟ್ಟಿಲ್ಲ ಅವರು ಬೈಕ್.
ಅಲ್ಲಿ ಮಾತಾಡ್ಸಿದ್ರು ನೀವೆಲ್ಲ ಓಡಾಡ್ತೀರಿ.
ಅಂಗಡಿ ಡಿ we are ಹೋದ್ರೆ ಮೇನ್ ಆಗಿ ಸಿಗೋದು ಫಿಂಗರ್ ಪ್ರಿಂಟ್ಸು, ಅದು ಇದು ತಗೊಳ್ಳಿ.
ಒಂಚೂರು.
ಎಕ್ಸಾಮ್ ನಡೀತಾ ಇದೆ ಈಗ. ಕ್ಲಾಸಿಗೆ
ಇಲ್ಲಿ ಕೂತ್ಕೊಂಡು ಆನ್ಲೈನ್ ಕ್ಲಾಸ್
ಕ್ಲಾಸಿಗೆ ಅದಿಲ್ಲ ಇದು.
ಆ? ನಾನು ಬಂದು ಹದಿನೈದು ವರ್ಷ ಆಯ್ತು, ಒಂದು ಸಣ್ಣ ಇನ್ಸಿಡೆಂಟು ಆಗಿಲ್ಲ ಇಲ್ಲಿಗೆ. ಅದ್ ಮುಂದೆ ಐವತ್ತು ವರ್ಷದಿಂದ ಇಲ್ಲ. ಅವನು ಇದ್ರ ಡ್ರಾಯರ್ ಓಪನ್ ಮಾಡಿದೆ ಸರ್. ಸರ್ ಹೇಳ್ತಾರಲ್ಲ, ಡ್ರಾಯರ್ ಓಪನ್ ಮಾಡಿ ಅವನು ಒಂದು ಬ್ಯಾಗ್ ತರ ಇದೆ, ಆ ಬ್ಯಾಗನ್ನೆಲ್ಲ ಮಾಡಿ.
ಇದಾಗಿತ್ತು ಇವತ್ತಿನ ಲೇಟೆಸ್ಟ್ ನ್ಯೂಸ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.